ನಮಸ್ಕಾರ. ನೋಡಿ, ಕಷ್ಟಗಳು ಬಂದಾಗ ದೇವ್ರನ್ನ ಹೆಂಗೆ ಬೈಕಂತಾರೆ ಅಂತಂದರೆ, ಸಾಕಷ್ಟು ಜನ ಈ ಕಷ್ಟಗಳು ಬಂದಾಗ, ಹಣಕಾಸಿನ ಸಮಸ್ಯೆ ಬಂದಾಗ, ಸಾಲಬಾಧೆಗಳ ಸಮಸ್ಯೆಗಳು ಬಂದಾಗ, ಮನೆಯಲ್ಲಿ ವಿಪರೀತ ಕಷ್ಟಗಳು ಬಂದಾಗ ದೇವರಿಗೆ ಪೂಜೆ ಮಾಡ್ತಾರೆ, ಮಂತ್ರ ಹೇಳ್ತಾರೆ, ವ್ರತ ಮಾಡ್ತಾರೆ, ಹೋಮ ಹವನಗಳು ಮಾಡ್ತಾರೆ, ಪುಣ್ಯಕ್ಷೇತ್ರಗಳು ದರ್ಶನ ಮಾಡ್ತಾರೆ, ಉರುಳು ಸೇವೆ ಮಾಡ್ತಾರೆ, ಪಾದಯಾತ್ರೆ ಮಾಡ್ತಾರೆ. ಯಾರ್ಯಾರು ಜ್ಯೋತಿಷಿಗಳು ಹೇಳಿದ್ದೆಲ್ಲ ಪೂಜೆಗಳು ಮಂತ್ರಗಳು ಎಲ್ಲ ಮಾಡ್ತಾರೆ. ಕಷ್ಟಗಳು ಬಗೆಹರಿದಲೇ ಇದ್ದಾಗ ಏ ಎಲ್ಲಿದೆ ಅಂದ್ಬಿಡು ದೇವರು, ದೇವರಿಲ್ಲ ದಿಂಡ್ರಿಲ್ಲ ಯಾತೂ ಇಲ್ಲ, ನಾವೆಲ್ಲ ಪೂಜೆ ಮಾಡಿದ್ವಿ, ಮಂತ್ರ ಹೇಳಿದ್ವಿ, ಆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಹೋಮ ಮಾಡಿಸಿದ್ವಿ, ಅದೇನೋ ಮಾಟ ಮಂತ್ರ ವಾಮಾಚಾರ ಅಂತಂದರು ಅದನ್ನು ಮಾಡಿಸಿದ್ವಿ, ಏನೂ ಆಗಲಿಲ್ಲ ಅಂತ ಬಾಯಿಗೆ ಬಂದಂಗೆ ಬೈಕಂತಿರ್ತಾರೆ. ಏನು ಮಾಡೋಕ್ಕಾಗಲ್ಲ. ಇನ್ನೊಂದೇನು ಗೊತ್ತಾ ನೋಡ್ರಿ, ಮನುಷ್ಯ ಮೂಳೆಯ ಮಾಂಸ ಇಟ್ಕೊಂಡು ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಮೂಳೆ ಮಾಂಸ ಇಟ್ಕೊಂಡಿರೋ ಮನುಷ್ಯನೇ ಇಷ್ಟು ಎಗರಾಡಬೇಕಾದ್ರೆ ಇಡೀ ಭೂಮಂಡಲ ಸೃಷ್ಟಿ ಮಾಡಿದ ಭಗವಂತ ಇನ್ನು ಹೆಂಗೆ ಎಗರಾಡಬೇಕು? ಹ್ಞೂ ಹೇಳ್ತಾ ಇದ್ದೀನಲ್ಲ, ದೇವರು ಯಾವತ್ತೂ ಕೈ ಬಿಡಲ್ಲ. ಎಸ್ಪೆಷಲಿ ದೇವರು ಈ ರಾಶಿ ನಕ್ಷತ್ರದವರಿಗೆ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಶ್ರೀಮಂತರಾಗೋ ದಾರಿ ತೋರಿಸೇ ತೋರಿಸ್ತಾನೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಎಸ್ಪೆಷಲಿ ನಿಮಗೆ ಈ ಒಬ್ಬ ಮನುಷ್ಯ ಏಳಿಗೆ ಅಭಿವೃದ್ಧಿ ಆಗಬೇಕು, ಉನ್ನತ ಮಟ್ಟಕ್ಕೆ ಹೋಗಬೇಕು, ಹಣಕಾಸು ವಿಚಾರದಲ್ಲಿ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಬೇಕಂದ್ರೆ ಎಸ್ಪೆಷಲಿ ಮನುಷ್ಯನಿಗೆ ಮೂವತ್ತನೇ ವಯಸ್ಸಿನಿಂದ ನಲವತ್ತನೇ ವಯಸ್ಸು ಮೇಜರ್ ಟರ್ನಿಂಗ್ ಪಾಯಿಂಟು. ಈ ಸಮಯದಲ್ಲೇ ನೋಡ್ರಿ, ದೇವರು ಎಸ್ಪೆಷಲಿ ಈ ದಶಾಭುಕ್ತಿಗಳು ಮುಖಾಂತರ ನಿಮ್ಮನ್ನು ಲಕ್ಷಾಧಿಪತಿಗಳನ್ನಾಗಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸೇ ಮಾಡ್ತಾನೆ. ಈಗ ಉದಾಹರಣೆ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. ಸಪೋಸ್ ನೀವೇನಾದರೂ ಮೀನ ಲಗ್ನದಲ್ಲಿ ಹುಟ್ಟಿದ್ರೆ, ಎರಡನೇ ಮನೆ ಅಧಿಪತಿ ಕುಜ ಹನ್ನೊಂದನೇ ಮನೆ ಮಕರ ರಾಶಿಯಲ್ಲಿ ಇರಬೇಕು. ಈ ಸಪೋಸ್ ವೃಷಭ ಲಗ್ನದಲ್ಲಿ ನೀವೇನಾದರೂ ಹುಟ್ಟಿದರೆ ಲಗ್ನಾಧಿಪತಿ ಶುಕ್ರ ಮೀನ ರಾಶಿಯಲ್ಲಿರಬೇಕು, ಎರಡನೇ ಮನೆ ಅಧಿಪತಿ ಬುಧ ಮೀನ ರಾಶಿಯಲ್ಲಿರಬೇಕು. ಕರ್ಕಾಟಕ ಲಗ್ನದಲ್ಲಿ ನೀವೇನಾದರೂ ಹುಟ್ ಹುಟ್ಟಿದರೆ ಎಸ್ಪೆಷಲಿ ಶುಕ್ರ ಸಿಂಹ ರಾಶಿಯಲ್ಲೇ ಇರಬೇಕು. ಸಿಂಹ ಲಗ್ನದಲ್ಲಿ ನೀವೇನಾದರೂ ಹುಟ್ಟಿದರೆ ಬುಧ ಕನ್ಯಾ ರಾಶಿ ಅಥವಾ ಮಿಥುನ ರಾಶಿಯಲ್ಲೇ ಇರಬೇಕು. ತುಲಾ ಲಗ್ನದಲ್ಲಿ ಏನಾದರೂ ನೀವೇನಾದರೂ ಹುಟ್ಟಿದರೆ ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಕುಜ ಹನ್ನೊಂದನೇ ಮನೆಯಲ್ಲಿರಬೇಕು. ತುಲಾ ಲಗ್ನದಲ್ಲೇ ಶುಕ್ರ ಮತ್ತು ರಾಹು ಸ್ಥಿತವಾಗಿರಬೇಕು. ಈ ಮತ್ತು ಆರನೇ ಮನೆ ಅಧಿಪತಿ ಗುರು ಹನ್ನೊಂದನೇ ಮನೆ ಸಿಂಹ ರಾಶಿಯಲ್ಲಿ ಇರಬೇಕು. ಈ ಮತ್ತು ಈ ಹನ್ನೊಂದನೇ ಮನೆ ಅಧಿಪತಿ ರವಿ ಏಳನೇ ಮನೆಯಲ್ಲಿ ಇರಬೇಕು. ಇನ್ನು ಧನುರ್ಲಗ್ನ ನಿಮ್ಮದೇನಾದರೂ ಆಗಿದ್ದರೆ ಎರಡನೇ ಮನೆ ಅಧಿಪತಿ ತೃತೀಯಾಧಿಪತಿ ಶನಿ ಲಾಭಸ್ಥಾನ ತುಲಾರಾಶಿಯಲ್ಲೇ ಇರಬೇಕು. ಕುಂಭ ಲಗ್ನದಲ್ಲಿ ಏನಾದರೂ ಇದ್ದರೆ ಗುರು ದ್ವಿತೀಯಾಧಿಪತಿ ಗುರು ಹನ್ನೊಂದನೇ ಮನೆ ಧನುರ್ ರಾಶಿಯಲ್ಲಿ ಇರಬೇಕು. ಇದ್ರದ್ದು ದಶಾಭುಕ್ತಿ ಅಂತರ್ಭುಕ್ತಿಗಳು ನಡಿಬೇಕು. ಆವಾಗ ನೋಡ್ರಿ, ಎಸ್ಪೆಷಲಿ ಮೂವತ್ತನೇ ವಯಸ್ಸಿನಿಂದ ನಲವತ್ತನೇ ವಯಸ್ಸಿನೊಳಗಡೆ ಈ ಒಂದು ಗ್ರಹದ ದಶಾಭುಕ್ತಿಗಳು ನಿಮಗೆ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೆದು ಬಿಟ್ಟರೆ ಸಿಕ್ಕಬಟ್ಟೆ ದುಡ್ಡು, ಲಕ್ಷಾಧಿಪತಿಗಳು ಗ್ಯಾರಂಟಿ, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ಭಗವಂತ ನಮ್ಮ ಕಣ್ಣಿಗೆ ಕಾಣ್ದಲೇ ಇದ್ದರೂ ಆ ಒಂದು ಒಂದು ಅಗೋಚರವಾದ ಶಕ್ತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗ್ರಹಗಳ ಮುಖಾಂತರ ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳು ನಡೆಯೋ ಮುಖಾಂತರ ನೀವು ಮಾಡುವ ಆಯ್ಕೆಗಳು ಇರುತ್ತೆ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ಕೈಗಾರಿಕೋದ್ಯಮದ ಆಯ್ಕೆ, ಎಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡ್ಗಳು ಆಯ್ಕೆ, I T B T, professional ಡಾಕ್ಟರ್ಸ್ಗಳಾಗಿರ್ತೀರ, ಲಾಯರ್ಸ್ಗಳಾಗಿರ್ತೀರ, ಮ ಜಡ್ಜ್ಗಳಾಗಿರ್ತೀರ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರ್ತೀರ, I A S K S D ಸಿಗಳಾಗಿರ್ತೀರ. ನೀವೇನು ಆಯ್ಕೆಗಳು ಮಾಡ್ಕೊತೀರೋ, ವ್ಯಾಪಾರದ ಆಯ್ಕೆ, ನೀವು ಯಾವ ಬಿಸ್ನೆಸ್ನ ಆಯ್ಕೆ ಮಾಡ್ಕೊತೀರೋ, ಎಸ್ಪೆಷಲಿ ಈ ಒಂದು ಗ್ರಹದ ದಶಾಭುಕ್ತಿಗಳು ನಿಮಗೆ ಮೂವತ್ತನೇ ವಯಸ್ಸಿನಿಂದ ನಲವತ್ತನೇ ವಯಸ್ಸಿನಲ್ಲಿ ಆಪ್ರೇಟ್ ಆಗಿಬಿಟ್ರೆ ಗ್ಯಾರಂಟಿ ಭಗವಂತ ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ನಿಮಗೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ನೀವೇನಾದರೂ ಶ್ರೀಮಂತರಾಗಿದ್ದರೆ, ನಾವು ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಿದ್ದರೆ ಎಸ್ಪೆಷಲಿ ಇದೇ ದಶಾಭುಕ್ತಿ ಅಂತರ್ಭುಕ್ತಿಗಳ ಆಗಿರ್ತೀರಾ. ಹುಟ್ಸಿದ ದೇವರು ಹುಲ್ ಮೇಯಿಸ್ದಲೇ ಇರ್ತಾನ ಖಂಡಿತವಾಗ್ಲೂ. ಯಾಕಂದರೆ ನಾವು ಜ್ಯೋತಿಷಿಗಳು ಮಾರ್ಗದರ್ಶನ ಮಾಡಾರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡಾರಂತೂ ಖಂಡಿತವಾಗ್ಲೂ ಅಲ್ಲ. ಈ ಒಂದು ಕಣ್ಣಿಗೆ ಕಾಣ ಏಕೈಕ ದೇವರು ಕಲಿಯುಗದಲ್ಲಿ ಅಂತಂದರೆ ಐನೂರು ರೂಪಾಯಿ ನೋಟುಗಳು. ಎರಡನೇದು ಸೂರ್ಯ ಮತ್ತು ಚಂದ್ರ ನಮಗೆ ಕಣ್ಣಿಗೆ ಕಾಣ ಏಕೈಕ ಗ್ರಹಗಳು. ಗ್ರಹಗಳಿದ್ದಾವೆ ಅಂದರೆ ದೇವರಿದ್ದೇ ಇದ್ದ ಅಂತಾನೆ, ದೇವರಿಂದನೇ ನಾವು ಅರ್ಥ ಮಾಡ್ಕೊಳ್ಳಿ. ಪಂಚಭೂತಗಳೇ ಇಲ್ಲಿ ದೇವರು, ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ.
ನಾವು ಹೇಗೆ ಶ್ರೀಮಂತರಾಗಬೇಕು, ನಮಗೆ ದಾರಿ ಅಂತೂ ಭಗವಂತ ದೇವರು ಎಸ್ಪೆಷಲಿ ಜಾತಕದಲ್ಲಿ ಈ ಒಂದು ಗ್ರಹದ ಮೂಲಕ ಖಂಡಿತವಾಗ್ಲೂ ದಾರಿ ತೋರಿಸೇ ತೋರಿಸ್ತಾನೆ. ನಮಸ್ಕಾರ.